ನಮಸ್ಕಾರ, ನಾನು ಅನಿಕಾ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಿಗ್ಗೆ, ಇವತ್ತು ಮಂಗಳವಾರ, ಬೆಳಿಗ್ಗೆನೇ ನಾನು ಬೆಚ್ಚಗಿನ ನೀರಿನ ಜೊತೆಗೆ ಬಿಸಿ ನೀರಿಗೆ ನಿಂಬೆ ಹಣ್ಣನ್ನು ಹಿಂಡಿಕೊಂಡು ಕುಡಿತಾ ಇದ್ದೀನಿ. ಇವತ್ತು ಅಂತಲ್ಲ, ನಾನು ಪ್ರತಿದಿನ ಹೀಗೇ ಇರುತ್ತೆ. ಇವತ್ತಿನ ದಿನ ಈ ರೀತಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಚ್ಚಗಿನ ಬಿಸಿ ನೀರಿನ ಜೊತೆಗೆ ಕುಡಿದು ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಂತರ ನಾನು ಹೊರಗಡೆ ತರಕಾರಿ ಸೊಪ್ಪು ಎಲ್ಲ ಖಾಲಿಯಾಗಿತ್ತು ಅಂತೇಳಿ ತೊಗೊಂಡು ಬರೋಕ್ಕೆ ಹೋದೆ. ನೋಡಿ, ಇಷ್ಟೆಲ್ಲ ತರಕಾರಿ ಸೊಪ್ಪು ಈ ರೀತಿ ಎಲ್ಲ ತೊಗೊಂಡು ಬಂದೆ. ಹೀರೆಕಾಯಿ, ಸೋರೆಕಾಯಿ, ಟೊಮೆಟೊ ಈ ರೀತಿ ಎಲ್ಲ ಸಡನ್ ತಂದು ಇಟ್ಟಿದ್ದೆ. ನಮ್ಮ ಮನೆಯಲ್ಲಿ ಶಾಕ್ ನನಗೆ, ಯಾಕಂದರೆ ಹೊರಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಶಾಕ್ ಕೊಟ್ಟರು. ಸಡನ್ ಸಡನ್ ಪ್ಲ್ಯಾನ್ ನಮ್ಮ ಮನೇಲೆಲ್ಲ. ಹಾಗಾಗಿ ಚನ್ನಪಟ್ಟಣದಲ್ಲಿರುವಂಥ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. Morning morning seven thirty to eight o'clock view ಇದು. ಮಳೆ ವಾತಾವರಣ ಆಗಿರೋದ್ರಿಂದ ಈ ರೀತಿ ಮೋಡ ಕವಿದ ವಾತಾವರಣ. ಆದರೆ ನೋಡಿ, ವೀವ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಬೈಕಲ್ಲಾಗಿ ತುಂಬ ದಿನ ಆಗಿತ್ತು, ಸಖತ್ ಎಂಜಾಯ್ ಮಾಡಿದೆ. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಕ್ಕೆ ಅಷ್ಟು ಅನುಕೂಲವಾಗಿರಲಿಲ್ಲ, ಜನ ಎಲ್ಲ ತುಂಬ ರಶ್ ಆಗಿದ್ದರು. ಇದು ದೇವ್ರದ್ದು ಮುಂದೆ ಇರುವಂಥ ಉಪ್ಪಿನ ರಾಶಿ. ತಮ್ಮ ಕಷ್ಟಗಳನ್ನ ಉಪ್ಪು ಕರಗ್ದಾಗೆ ಕರಗಲಿ ಅಂತೇಳಿ ಉಪ್ಪಿನ ರಾಶಿನ ಈ ರೀತಿ ಹಾಕ್ತಾರೆ ದೇವ್ರ ಮುಂದೆ. ನೋಡಿ, ಚಾಮುಂಡೇಶ್ವರಿ ಅಮ್ಮನವರು ಅರವತ್ತೊಂದು ಅಡಿ ಇರುವಂಥ ಏಕಶಿಲಾ ವಿಗ್ರಹ ಇದು ಚಾಮುಂಡೇಶ್ವರಿ ಅವ್ರದ್ದು. ನಮ್ಮದು ಸ್ವತಃ ಮೈಸೂರು, ಮೈಸೂರಲ್ಲಿರೋ ಚಾಮುಂಡೇಶ್ವರಿ ಹಾಗೆ ಈ ಚಾಮುಂಡೇಶ್ವರಿಗೂ ಸ್ವಲ್ಪ ವಿಶೇಷ. ಈ ರೀತಿ ಇಲ್ಲಿ ಕಾಯಿ ಕಟ್ಟುತ್ತಾರೆ. ಕಾಯಿ ಕಟ್ಟೋದ್ರು ಇಲ್ಲಿ ನೋಡಿ, ಕಾ ನೋಡ್ತಾ ಇರ್ಬೋದು ನೀವು ಎಷ್ಟು ಕಾಯಿಗಳಿದೆ ಅಂತ. ಇಲ್ಲಿ ತುಂಬಾ ಪವಾಡ ಆಗುತ್ತೆ. ಸಿಕ್ಕಾಪಟ್ಟೆ ಮಕ್ಕಳಿಲ್ದವರಿಗೆ ಮಕ್ಕಳಾಗತ್ತೆ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತಾರೆ. ಮಕ್ಕಳು ಅಂತಲೇ ಅಲ್ಲ, ಏನೇ ಕೆಲಸಕ್ಕೆ ಬಂದು ಕೈ ಹಾಕಿದ್ರು ಆ ಕೆಲಸ ಆಗುತ್ತೆ ಅಂತಾರೆ. ಈ ರೀತಿ ಎಲ್ಲ ಸ್ಟಾರ್ಟ್ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ವಾಪಸ್ ಬಂದ್ವಿ. ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯಲ್ಲಿ ಮಟನ್ ತೊಗೊಂಡು ಬಂದರು. ಸರಿ ಅಂತೇಳಿ ಮಟನ್ ಫ್ರೈ ಮಾಡಿದ್ವಿ. ಸಾಂಬಾರು ಫ್ರೈ ಎಲ್ಲ ದಿನ ದಿನ ತಿಂತಾನೆ ಇರ್ತೀವಿ ಅಂತೇಳಿ ಸಿಂಪಲ್ಲಾಗಿ ಸುಮ್ಮನೆ ಹಾಗೆ ಫ್ರೈ ಮಾಡೋಣ, ಡ್ರೈ ಅಂತ ಹೇಳಿಬಿಟ್ಟು ಮಟನ್ ಸುಕ್ಕ ಡ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲೇ ನಾನೊಂದು ಪೌಡ್ರನ್ನ home made powder recipe ready ಮಾಡ್ಕೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದೆರಡು ಗುಂಟೂರು ಮೆಣಸಿನ್ಕಾಯಿ, ಇದಿಷ್ಟನ್ನು ಫ್ರೈ ಮಾಡಿ ಚೆನ್ನಾಗಿ ಬಿಸಿ ಆರಕ್ಕೆ ಬಿಡಬೇಕು. ಅದಾದಮೇಲೆ ಮಟನ್ನ ತೊಗೊಂಡು ಒಂದು ಕುಕ್ಕರ್ನಲ್ಲಿ ಹಾಕಿ ಕುಕ್ಕರ್ನಲ್ಲಿ ಹಾಕಿ ಡೈರೆಕ್ಟಾಗಿ ಅದನ್ನು ನಾನು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ತೀನಿ. ಯಾಕಂದರೆ ಅದರಲ್ಲಿರುವಂಥ ಯಾವುದೇ ಮೀಟ್ ಆದರೂ, ಅಂದರೆ ಮಾಂಸ ಸಂಬಂಧಪಟ್ಟಿದ್ದಾದರೂ ಬ್ಯಾಕ್ಟೀರಿಯಾಗಳು ಇದ್ದೇ ಇರುತ್ತೆ. ಹಾಗಾಗಿ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಲೇಬೇಕು. ಅದು ಫ್ರೈ ಆದ್ರೇ ಅದರಲ್ಲಿರುವಂಥ ಏನು ನೈಸರ್ಗಿಕವಾದ ಬ್ಯಾಕ್ಟೀರಿಯಾಗಳಂತಿರ್ತವೆ ಅದು ನಾಶ ಆಗೋದು. ಅದಾದಮೇಲೆ ನಾವು ಅದನ್ನು ತಿನ್ನೋದಕ್ಕೆ ಬಳಸ್ಬೋದು. ಹಾಗಾಗಿ ಪ್ರತಿ ಸಾರಿ ನಾವು ಅಡುಗೆ ಮಾಡಬೇಕಾದ್ರೂ ಈ ರೀತಿ ಸಾಲ್ಟು ಉಪ್ಪನ್ನು ಹಾಕಿ ನಾನು ಫ್ರೈ ಮಾಡೇ ಮಾಡ್ತೀನಿ.
ನೋಡಿ, ಈ ರೀತಿ ಚೆನ್ನಾಗಿ ಬಿಸಿನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದಾದಮೇಲೆ ನನಗೆ ಅದನ್ನು ವಿಷಲ್ ಹೊಡ್ಸ್ಕೊತೀನಿ ಒಂದು ಐದರಿಂದ ಆರು. ಅದು ಆಗೋವರೆಗೂ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾನು ಇದಕ್ಕೆ ಸೇರಿಸ್ಕೋತೀನಿ. ಕೆಲವರು ಇದನ್ನೇ ಸೂಪಾಗಿ ಕನ್ವರ್ಟ್ ಮಾಡ್ಕೋತಾರೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ, ಸೊ ಮೆಣಸಿನ ಪುಡಿ ಈ ರೀತಿ ಎಲ್ಲ ಸೇರಿಸ್ಕೋತಾರೆ. ಬಟ್ ನಾವು ಆ ರೀತಿ ಏನೂ ಸೇರಿಸಲ್ಲ. ಬರೀ ಅರಿಶಿನ, ಉಪ್ಪು, ನೀರು ಇದಿಷ್ಟನ್ನು ಹಾಕಿ ಈ ರೀತಿ ನಾನು ವಿಷಲ್ ಹೊಡೆಸ್ಕೋತೀನಿ. ಮಟನ್ ತುಂಬ ಚೆನ್ನಾಗಿದ್ದರೆ ಎರಡು ವಿಷಲ್ಲೇ ಸಾಕು. ಬಟ್ ಇದು ತುಂಬ ಚೆನ್ನಾಗಿದೆ, ನಾನು ಎರಡು ವಿಷಲ್ ಅಷ್ಟೇ ಹೊಡೆಸ್ಕೋತೀನಿ. ಅದಾದಮೇಲೆ ನಾನು ಸಪ್ರೇಟಾಗಿ ಒಂದು ಪಾತ್ರೆನ ಇಟ್ಕೊಂಡು, ಪಾನ್ ಆಗ್ಬೋದು, ನಾನ್ ಸ್ಟಿಕ್ ಆದರೂ ಆಗ್ಬೋದು, ಯಾವುದೇ ಪಾತ್ರೆ ಆಗ್ಬೋದು. ನಾನು ಈ ರೀತಿ ಒಂದು ಪಾನ್ನ ಇಟ್ಕೊಂಡಿದ್ದೀನಿ. ಈ ಇದಕ್ಕೆ ನಾನು ಸ್ವಲ್ಪ ಆಯಿಲನ್ನು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಅದು ಬೇಗ ನೋಡಿ ಗಟ್ಟಿ ಆಗಿಬಿಡುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಣ್ಣೆಯಲ್ಲಿ ಫ್ರೈ ಆಗೋ ರೀತಿ. ಸೊ ನೋಡಿ, ಈ ರೀತಿ ನೀಟಾಗಿ ಅದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿಣ ಪೌಡರ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಹೈ ಫ್ಲೇಮ್ ಇಟ್ಟರೆ ಸೀದೋಗ್ಬಿಡುತ್ತೆ, ಟೇಸ್ಟ್ ಇರಲ್ಲ, ಸೀದೋದು ವಾಸನೆನೇ ಬರುತ್ತೆ ಫುಡ್ಡಲ್ಲಿ. ಹಾಗಾಗಿ ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಮಟನನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೇಯಿಸ್ಕೊಂಡಿರೋ ಮಟನ್ ಅರಿಶಿನ ಕಲರ್ ಹಾಗೆ ಕಾಣ್ತಾ ಇದೆ. ಸೊ ಹೀಗಿತ್ತು. ಇದನ್ನು ನೀಟಾಗಿ ಬೇಯಿಸ್ಕೊಂಡಾದಮೇಲೆ ಈ ರೀತಿ ಮಸಾಲೆ, ಅಂದರೆ ನಾವೇನು ಚಿಲ್ಲಿ ಪೌಡರು, ಅರಿಶಿನ ಪೌಡರು, ಚಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡಿದ್ವೋ ಅದಕ್ಕೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಹತ್ತು ನಿಮಿಷ ಆದಮೇಲೆ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಹೊರಗಡೆ ಪೌಡರ್ಗಳಿಗಿಂತ ಮನೆಯಲ್ಲಿ ಈ ರೀತಿ ಹೋಮ್ ಮೇಡ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹುರಿದು ಹಾಗೆ ಪೌಡ್ರ್ ಮಾಡಿ ಹಾಗೆ ಸೇರಿಸಿ ನೋಡಿ, ನಿಮಗೂ ಕೂಡ ಒಳ್ಳೆ ರುಚಿ ಸಿಗುತ್ತೆ. ಈಗ ನಾನಿದು ಖಾರ ಎಲ್ಲ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಸೆಟ್ ಆಗಲಿ ಅಂತೇಳಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀರೆಲ್ಲ ಡ್ರೈ ಆಗಿದೆ. ಮಟನ್ಗೂ ಕೂಡ ಮಸಾಲೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಇನ್ನೂ ಸ್ವಲ್ಪ ತಿಕ್ನೆಸ್ ಬೇಕು ಅಂತೇಳಿ ನಾನು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿದೆ. ನೋಡಿ, ಈಗ ಪೂರ್ತಿಯಾಗಿ ಡ್ರೈ ಆಗಿದೆ. ನಾನ್ ಸ್ಟಿಕ್ಕಿಂದ ನೀಟಾಗಿ ಎಲ್ಲ ರಿಮೂವ್ ಆಗಿದೆ ಮಸಾಲೆ. ಈಗ ನಾನು ಇದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋತೀನಿ. ಯಾಕಂದರೆ ನಾನು ಕುಗ್ಸುವಾಗಲೇ ಕುಕ್ಕರ್ನಲ್ಲಿ ಮಟನನ್ನು ಉಪ್ಪು ಸೇರಿಸ್ಕೊಂಡಿದ್ದೆ. ಹಾಗಾಗಿ ಈಗ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಸೊ ಈಗ ನೋಡಿ, ಉಪ್ಪು ಕೂಡ ಸೆಟ್ ಆಗಬೇಕು ಅಂತೇಳಿ ಮತ್ತೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಉಪ್ಪು ಕೂಡ ಹಿಡ್ದಿರತ್ತೆ, ಒಳ್ಳೆ ಮಟನ್ ಸುಕ್ಕ ರೆಡಿಯಾಗಿರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು, ಹೆವಿ ಕೆಲಸ ಏನಿಲ್ಲ. ನಿಜವಾಗ್ಲೂ ಹಾಫ್ ಆನ್ ಅವರ್ ಕೆಲಸ ಅಷ್ಟೇ ಇದು. ತುಂಬಾ ರುಚಿಯಾಗಿರುತ್ತೆ. ಯಾರೆಲ್ಲ ಈ ಥರ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ರೀತಿ ನೀವು ಕೂಡ ಮಾಡಿದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ.
ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮ್ಗೆ ತುಂಬಾ ಮುಖ್ಯ.
ಇವಾಗ ನಿಮ್ ರಿಯಲ್ ಸಾಂಗ್ ಯಾವ್ದು ಆಡ್ತಾನೆ ಗೊತ್ತಾ?
ನೋಡಿ, ಈಗ ರೆಡಿಯಾಗಿದೆ.
ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನ ನಿಲ್ಲ
ನಾನು ಇದಕ್ಕೆ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ಚಿನ್ನಿ
ಸೊ ಊಟ ಎಲ್ಲ ಮುಗೀತು. ಮುಗಿದ ಮೇಲೆ ಈ ರೀತಿ ನಮ್ಮ ಮನೆಯ ಒಂದು ನಮ್ಮ ಪುಟ್ಟ ಮಗನಿಗೆ ಒಬ್ಬ ಗರ್ಲ್ ಫ್ರೆಂಡ್
ಬುಜ್ಜಿಮ ಏನೈತೆ?
ನಾನೊಂದು ತೀರಾ ನೀನೊಂದು ತೀರಾ ಅನ್ಕೊಂಡು ಆ ಕಡೆಕೊಂದು ಈ ಕಡೆಕೊಂದು ಓಡ್ತಾ ಇದೆ.
ಸಿಕ್ಕಿದ್ದಾಳೆ. ಹಾಗಾಗಿ ಅವಳ ಜೊತೆ ಅವನು ಹೇಗೆಲ್ಲ ಆಟ ಆಡ್ತಿದ್ದಾನೆ ಅನ್ನೋದನ್ನು ನೀವು
ಅದಂತೂ ಬಿಟ್ಟು ಬಿಡೋ ಬಿಟ್ಟು ಬಿಡೋ ನನ್ನ
ನನ್ನ ಬಿಟ್ಬಿಡು ಅಂತೈತೆ.
ನೋಡ್ಬೋದು.
ವಿತ್ your permission అంటే చేస్తాను, లేదంటే లేదు.
ದೂರ ಪ್ರೇಮಿಗಳು ದೂರ ದೂರ ಹಸಿಯಾದ ಪ್ರೇಮ ಕತೆಗೆ.
ಪ್ರೇಮಿಗಳು ದೂರ ದೂರ.
ಎಸ್, ಇದಾಗಿತ್ತು. ಅವನು ತುಂಬಾ ಟ್ರೈ ಮಾಡ್ದ ಮಾತಾಡ್ಸೋದಕ್ಕೆ. ಅವಳಂತೂ ನೋ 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 ಅಂತ ದೂರ ಹೋಗ್ತಾನೇ ಇದ್ಲು. ಸೊ ನಮ್ಮ ಮಕ್ಕಳು ಮನುಷ್ಯರಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದು, ನೋಡಿ ಈ ರೀತಿ ಇದ್ದಾಗ ಅದ್ರ ಖುಷಿನೇ ಬೇರೆ. ಪ್ರಾಣಿಗಳಿಗಿರೋ ನಿಯತ್ತು, ಅವಕ್ಕಿರೋಷ್ಟು ಆನೆಸ್ಟಿ ಖಂಡಿತ ಮನುಷ್ಯರಲ್ಲಿ ಬರಲ್ಲ. ಸೊ ಹೀಗಿತ್ತು ನಮ್ಮ ದಿನ. ಈ ರೀತಿ ನಾವು ಎಂಡ್ ಮಾಡಿದ್ವಿ. ಇದ್ರ ಜೊತೆಗೆ ಸಂಜೆ ಆಗ್ತಾ ಬಂತು, ಮಳೆ ಮೋಡ ಎಲ್ಲ ಇದೆ ಅನ್ನೋ ಬಟ್ಟೆ ವಾಶ್ ಮಾಡೋಣ ಅಂದ್ಕೊಂಡೆ. ಬಟ್ ಮಳೆ ವಾತಾವರಣ ತುಂಬ ಜಾಸ್ತಿ ಆಯಿತು, ಜೋರಾಗಿ ಮಳೆ ಬರೋಕ್ಕೂ ಶುರು ಆಯಿತು. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಸಪೋರ್ಟ್ ಮಾಡಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಮುಂದಿನ ವೀಡಿಯೋಗಳನ್ನು ನಾನು ಇನ್ನಷ್ಟು ನೀಟಾಗಿ ಮಾಡೋದಕ್ಕೆ ಸಹಾಯ ಆಗುತ್ತೆ. Thank you so much for watching. ನೋಡಿ, ಈ ರೀತಿ ಇದೆ ಮಳೆ.